ಆತ್ಮೀಯ ಶಿಕ್ಷಕರೇ, Anju Sakleshpura YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಾಲ್ಕು ಮತ್ತು ಐದನೇ ತರಗತಿಗಳ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ತರಗತಿವಾರು ವಾರ್ಷಿಕ ಪಾಠ ಯೋಜನೆ ಅಂದರೆ ಪಾಠ ಹಂಚಿಕೆ ಮತ್ತು ಶಿಕ್ಷಕರ ಒಂದು ಕಾರ್ಯ ಪೂರೈಕೆ ವಹಿ ಅಂದರೆ ವರ್ಕ್ ಡನ್ನನ್ನು ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಈ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಏನು ಶೈಕ್ಷಣಿಕ ಮಾರ್ಗದರ್ಶಿ ಇಲಾಖೆಯಿಂದ ಪ್ರಕಟ ಆಗಿದೆ. ಆ ಒಂದು ಶೈಕ್ಷಣಿಕ ಮಾರ್ಗದರ್ಶಿಕೆಯಲ್ಲಿ ಏನು ಪ್ರತಿ ತರಗತಿವಾರು ಪಾಠಗಳನ್ನು ಅಂದರೆ ಪ್ರತಿ ಮಾಹೆವಾರು ಯಾವ ಪಾಠಗಳನ್ನು ಮಾಡಬೇಕು ಮತ್ತು ಎಷ್ಟು ಅವಧಿಗಳನ್ನು ಆ ಒಂದು ಪಾಠಕ್ಕೆ ಮೀಸಲಿಡಲಾಗಿದೆ ಅನ್ನೋದನ್ನು ಅವರೇ ನಮಗೆ ಒಂದು ರೆಡಿಮೇಡ್ ಅಂದರೆ ಸಿದ್ಧವಾದಂತಹ ಒಂದು ವಿಷಯವನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸಿಕೊಂಡು ನಾವು ಈ ವರ್ಷ ಒಂದು ವಾರ್ಷಿಕ ಪಾಠ ಹಂಚಿಕೆಯನ್ನು ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಪೂರಕವಾಗಿ ಒಂದು ವಾರ್ಷಿಕ ಕಾರ್ಯ ಪೂರೈಕೆ ವಹಿಯನ್ನು ಶಿಕ್ಷಕರು ತಮ್ಮ ವಿಷಯವಾರು ತಯಾರಿಸ್ಕೋಬೇಕಾಗತ್ತೆ. ಅದರ ಒಂದು ಮಾದರಿ ಹೇಗಿರುತ್ತೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಒಂದು ಮುಖಪುಟ. ಈ ಮುಖಪುಟವನ್ನು ನೀವು ನಿಮ್ಮ ಶಾಲೆಯಲ್ಲಿ ಪ್ರಿಂಟ್ ತೆಗೆದು ಇಟ್ಕೋಬೋದು. ಇಲ್ಲಿ ನಿಮ್ಮ ಶಾಲೆಯ ಹೆಸರು ಮತ್ತು ಕ್ಲಸ್ಟರು, ತಾಲೂಕು ಮತ್ತು ಜಿಲ್ಲೆಯನ್ನು ಬರ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀನಿ. ಇಲ್ಲಿ ತರಗತಿ ನಾಲ್ಕು ಮತ್ತು ಐದನೇ ತರಗತಿ ಎರಡನ್ನೂ ಸಹ ನಿಮಗೆ ಇಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಇದು ಒಂದು ಕೇವಲ ಮಾದರಿಗಾಗಿ ಅಷ್ಟೇ, ಇದನ್ನು ನೀವು ಯಥಾವತ್ತಾಗಿ ಬಳಸಬಾರ್ದು. ಇದರಲ್ಲಿ ಏನಾದರೂ ಬದಲಾವಣೆಗಳಿದ್ರೆ ನೀವು ಮಾಡಿಕೊಂಡು ಬರ್ಕೋಬೇಕಾಗತ್ತೆ, ನೀವು ಸಿದ್ಧಪಡಿಸಿಟ್ಕೋಬೇಕಾಗತ್ತೆ. ಏನು ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆ ಇದೆ, ಇದು ಶೈಕ್ಷಣಿಕ ಮಾರ್ಗದರ್ಶಿಕೆಯಲ್ಲಿ ಅವರೇ ಒಂದು ಇಲಾಖೆಯಿಂದಲೇ ಪ್ರತಿ ಮಾಹೆವಾರು ವಿಂಗಡಣೆಯನ್ನು ಮಾಡಿ ಅವರು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದು ತರಗತಿ ನಾಲ್ಕನ್ನು ಗಮನಿಸಿದಾಗ ತರಗತಿ ನಾಲ್ಕರಲ್ಲಿ ಏನು ನಾಲ್ಕು ವಿಷಯಗಳು ಬರುತ್ತೆ: ಕನ್ನಡ, ಇಂಗ್ಲೀಷು, ಗಣಿತ ಮತ್ತು ಪರಿಸರ ಅಧ್ಯಯನ. ಈ ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಂತೆ ಆಯಾ ಮಾಹೆವಾರು ಯಾವ ಯಾವ ಪಾಠಗಳನ್ನು ಬೋಧಿಸಬೇಕು, ಆ ಪಾಠಗಳಿಗೆ ಎಷ್ಟು ಅವಧಿಗಳನ್ನು ಮೀಸಲಿಡಬೇಕು ಅನ್ನೋದನ್ನು ಅವರೇ ಕೊಟ್ಟಿದ್ದಾರೆ. ಇದು ಯಥಾವತ್ ಕಾಪಿ, ಅಲ್ಲಿರುವಂತಹ ಕಾಪಿಯನ್ನು ನಾನಿಲ್ಲಿ ಯಥಾವತ್ತಾಗಿ ಬಳಸಲಾಗಿದೆ. ನೋಡಿ, ಪ್ರತಿ ಮೇ ಮೇ ತಿಂಗಳಲ್ಲಿ ಏನು ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ ಮತ್ತು ಶಾಲಾ ಪ್ರಾರಂಭೋತ್ಸವ ಇರ್ತದೆ. ಮೇ ತಿಂಗಳನ್ನು ಹೊರತುಪಡಿಸಿ ಜೂನ್ ತಿಂಗಳಿನಿಂದ ಏನು ಮಾಡಬೇಕು ಅನ್ನೋದನ್ನು ಸಹ ಪ್ರತಿ ವಿಷಯವಾರು ಸಹ ಅವರು ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತಂದರೆ ಜೂನ್ ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಸೇತುಬಂಧ ಕಾರ್ಯವನ್ನು ನಾವು ಸೇತುಬಂಧ ಒಂದು ಕಾರ್ಯ ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ನಂತರ ಇಲ್ಲಿ ವಿಷಯವಾರು ಕೊಟ್ಟಿದ್ದಾರೆ. ಅಂದರೆ ಯಾವ ಯಾವ ವಿಷಯ ಅಂದರೆ ಕನ್ನಡ, ಇಂಗ್ಲೀಷು, ಗಣಿತ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಾಲ್ಕು ವಿಷಯಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ವಿಷಯಗಳಿಗೆ ಈ ಒಂದು ಜೂನ್ ಮಾಹೆಯಲ್ಲಿ ಯಾವ ಒಂದು ಪಾಠಗಳನ್ನು ಬೋಧಿಸಬೇಕು ಅನ್ನೋದನ್ನು ಸಹ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ನೋಡಿ, ಕನ್ನಡದಲ್ಲಿ ಜೂನ್ ತಿಂಗಳಿನಲ್ಲಿ ಕನ್ನಡಮ್ಮನ ಹರಕೆ, ಮತ್ತು ಇಂಗ್ಲೀಷ್ನಲ್ಲಿ household articles, the cock clock of life, ಗಣಿತದಲ್ಲಿ ಸಂಖ್ಯೆಗಳು, ಪರಿಸರ ಅಧ್ಯಯನದಲ್ಲಿ ಎರಡು ಪಾಠಗಳು, ಪ್ರಾಣಿ ಪ್ರಪಂಚ ಮತ್ತು ಸವಿಜೇನು. ಈ ರೀತಿ ಇದರ ಜೊತೆಯಲ್ಲಿ ನೋಡಿ ಈ ಒಂದು ಪದ್ಯಕ್ಕೆ ಅಂದರೆ ಕನ್ನಡ ಕನ್ನಡಮ್ಮನ ಹರಕೆ ಈ ಪದ್ಯಕ್ಕೆ ಎಷ್ಟು ಅವಧಿಗಳನ್ನು ಮೀಸಲಿಡಬೇಕು ಅಂದರೆ ಹದಿನಾರು ಅವಧಿಗಳನ್ನು ಮೀಸಲಿಡಬೇಕಾಗುತ್ತೆ. ಅದೇ ರೀತಿ ಇಂಗ್ಲೀಷ್ಗೆ ಹದಿನೈದು ಅವಧಿಗಳು, ಗಣಿತಕ್ಕೆ ಗಣಿತದ ಸಂಖ್ಯೆಗಳು ಪಾಠಕ್ಕೆ ಹನ್ನೆರಡು ಅವಧಿಗಳು, ಇನ್ನು ಪರಿಸರ ಅಧ್ಯಯನದಲ್ಲಿ ಎರಡು ಪಾಠ ಬರುತ್ತೆ, ಪ್ರತಿ ಪಾಠಕ್ಕೆ ಹತ್ತು ಹತ್ತು ಅವಧಿಗಳನ್ನು ಮೀಸಲಿಡಬೇಕಾಗತ್ತೆ. ಈ ಒಂದು ಪ್ರತಿ ಮಾಹೆವಾರು ಅವರು ಸಿ ಸಿ ಚಟುವಟಿಕೆಗಳನ್ನು ಕೈಗೊಳ್ಳಲಿಕ್ಕೆ ಅವರು ಅವಕಾಶವನ್ನು ನೀಡಿದ್ದಾರೆ. ಅಂದರೆ ಈ ಒಂದು ಪಾಠಗಳು ಮುಗಿದ ನಂತರ ಮುಂದಿನ ಎಫ್ ಎಗೆ ಪೂರಕವಾಗಿ ನೀವೇನು ಮಾಡಬೇಕು, ಸಿ ಸಿ ಚಟುವಟಿಕೆಗಳನ್ನು ಪೂರೈಸ್ಕೋಬೇಕಾಗತ್ತೆ. ಇದು ಜೂನ್ ಮಾಹೆಯ ಒಂದು ವಿಷಯ ಆಗಿರುತ್ತೆ. ಅದೇ ರೀತಿ ಜುಲೈಗೆ ಬಂದಾಗ ಇದೇ ರೀತಿಯಲ್ಲಿ ಈಗ ಮೇಲೆ ನಾನು ಏನು ತಿಳಿಸಿದೆ ಅದೇ ಮಾದರಿಯಲ್ಲಿ ವಿಷಯವಾರು ಯಾವ ಪಾಠಗಳನ್ನು ಬೋಧಿಸಬೇಕು ಮತ್ತು ಎಷ್ಟು ಅವಧಿಗಳು ಅದಕ್ಕೆ ಮೀಸಲಿಡಬೇಕು ಅನ್ನೋದನ್ನು ಸಹ ಕೊಟ್ಟಿದ್ದಾರೆ. ಜೊತೆಗೆ ಈ ಜುಲೈ ಮಾಹೆಯಲ್ಲಿ ನಾವು ಎಫ್ ಎ ಒನ್ ಚಟುವಟಿಕೆಯನ್ನು ಮಾಡಬೇಕಾಗುತ್ತೆ. ಆ ಸಿ ಸಿ ಮೌಲ್ಯಾಂಕನ ಚಟುವಟಿಕೆಗಳು ಏನು ನಾವು ಪ್ರತಿ ಘಟಕವಾರು ಮಾಡಿಟ್ಕೊಂಡಿರ್ತೀವಿ, ಅವುಗಳನ್ನು ಎಫ್ ಎ ಒನ್ಗೆ ಕ್ರೋಢೀಕರಿಸಿ ನಾವು ಜುಲೈ ಮಾಹೆಯಲ್ಲಿ ಅದನ್ನು ನಾವು ಎಫ್ ಎ ಒನ್ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ನಂತರ ಆಗಸ್ಟ್ ತಿಂಗಳಿನಲ್ಲಿ ಯಥಾವತ್ತು ನಾವು ಸಿ ಸಿ ಚಟುವಟಿಕೆಗಳನ್ನು ಕೈಗೊಳ್ತೀವಿ. ಸಿ ಸಿ ಚಟುವಟಿಕೆ ಅಂದರೆ ಈ ಪಾಠಗಳು ಮುಗಿದ ನಂತರ ಸಿ ಸಿ ಚಟುವಟಿಕೆಗಳನ್ನು ಕೈಗೊಳ್ತೀವಿ. ಆಗಸ್ಟ್ ಮಾಹೆಯ ನಂತರ ನಾವು ಸೆಪ್ಟೆಂಬರ್ ಮಾಹೆಗೆ ಬಂದಾಗ ಇಲ್ಲಿ ಎರಡು ಮುಖ್ಯವಾದಂತಹ ಅಂದರೆ ಈ ಪಾಠಗಳು ಏನು ಮೀಸಲಿಟ್ಟಿದ್ದಾರೆ, ಈ ಪಾಠಗಳು ಮುಗಿದ ನಂತರ ನಾವು ಎಫ್ ಎ ಟು ಪರೀಕ್ಷೆಯನ್ನು ಮಾಡ್ಕೋಬೇಕು. ಅದರ ಜೊತೆಯಲ್ಲಿ ನೋಡಿ ಒಂದು ಎಸ್ ಎ ಒನ್ ಮೌಲ್ಯಾಂಕನ ನಿರ್ವಹಣೆಯನ್ನು ಸಹ ಮಾಡ್ಕೋಬೇಕಾಗುತ್ತೆ. ಅಂದರೆ ಇಲ್ಲಿ ಎರಡು ಪರೀಕ್ಷೆಗಳು ಬರುತ್ತೆ, ಒಂದು ಎಫ್ ಎ ಟು ಮತ್ತು ಎಸ್ ಎ ಒನ್ ಬರ್ತದೆ. ನಂತರ ಸೆಪ್ಟೆಂಬರ್ ನಂತರ ಅಕ್ಟೋಬರ್ ಮಾಹೆಯಲ್ಲಿ ಮತ್ತೆ ಅಗೇನ್ ಪುನರಾವರ್ತನೆಯನ್ನು ಮಾಡಿ ಏನು ನಾವು ಎಸ್ ಎ ಒನ್ ಮೌಲ್ಯಾಂಕನವನ್ನು ಮಾಡಿರ್ತೀವಿ ಅದರ ನಿರ್ವಹಣೆ ಮತ್ತು ವಿಶ್ಲೇಷಣೆಯನ್ನು ಮಾಡಬೇಕು. ನೋಡಿ, ಅದಕ್ಕೆ ಎಷ್ಟು ದಿನಗಳು ಬೇಕಾಗುತ್ತೆ ಅಂದಾಜನ್ನು ಅವರು ನಮಗೆ ನೀಡಿರ್ತಾರೆ. ಇದು ಪಾಠ ಹಂಚಿಕೆ ಈ ಒಂದು ಮಾದರಿಯಲ್ಲಿ ಇಲಾಖೆಯವರೇ ಸಹ ಈ ಒಂದು ಮಾದರಿಯನ್ನು ನೀಡಿರ್ತಾರೆ. ಅದೇ ರೀತಿ ದ್ವಿತೀಯ ಸೆಮಿಸ್ಟರ್ನು ಸಹ ಅವರು ವಿಂಗಡಣೆಯನ್ನು ಮಾಡಿದ್ದಾರೆ. ದ್ವಿತೀಯ ಸೆಮಿಸ್ಟರ್ ಎಗೇನ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ಏನು ಎಸ್ ಎ ಒನ್ ಮೌಲ್ಯಾಂಕನವನ್ನು ಮಾಡಿರ್ತೀವಿ ಅದರ ನಿರ್ವಹಣೆ ಮತ್ತು ಪುನರಾವರ್ತನೆಯನ್ನು ಮಾಡಬೇಕಾಗುತ್ತೆ. ನಂತರ ನೋಡಿ ಅಗೇನ್ ನವೆಂಬರ್ ಮಾಹೆಯಲ್ಲಿ ಈ ಒಂದು ಪಾಠಗಳು ಆದ ನಂತರ ಇಲ್ಲಿ ಸಿ ಸಿ ಚಟುವಟಿಕೆಗಳನ್ನು ಕೈಗೊಳ್ಳಬೇಕಾಗುತ್ತೆ. ನಂತರ ಡಿಸೆಂಬರ್ ಬಂದಾಗ ಡಿಸೆಂಬರ್ ಅಂತ್ಯದಲ್ಲಿ ಎಗೇನ್ ನಾವು ಎಫ್ ಎ ತ್ರೀ ಚಟುವಟಿಕೆಯನ್ನು ಎಫ್ ಎ ಪರೀಕ್ಷೆಯನ್ನು ಮೂರು ಎಫ್ ಎ ಮೂರನ್ನು ಮಾಡಬೇಕಾಗುತ್ತೆ.
ನಂತರ ಜನವರಿಯಲ್ಲಿ ಅಗೇನ್ ಸಿ ಸಿ ಚಟುವಟಿಕೆಗಳನ್ನು ಮಾಡ್ಕೋಬೇಕು. ನಂತರ ಫೆಬ್ರವರಿಯಲ್ಲಿ ಅಗೇನ್ ಈ ಪಾಠಗಳು ಕಂಪ್ಲೀಟ್ ಆದ ನಂತರ ಎಫ್ ಎ ಫೋರ್ ಪರೀಕ್ಷೆಯನ್ನು ಮಾಡ್ಕೋಬೇಕು. ಮಾರ್ಚಿ ಅಂತ್ಯಕ್ಕೆ ಅಗೇನ್ ಪುನರಾವರ್ತನೆ, ಎಸ್ ಎ ಟು ಮೌಲ್ಯಾಂಕನ ನಿರ್ವಹಣೆ ಮತ್ತು ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ಎಸ್ ಎ ಟು ಮೌಲ್ಯಾಂಕನ ನಿರ್ವಹಣೆಯನ್ನು ಮಾಡಿ ನಾವು ಏಪ್ರಿಲ್ ಮಾಹೆಯಲ್ಲಿ ಮೌಲ್ಯಮಾಪನ ಕಾರ್ಯವನ್ನು ಮಾಡಬೇಕಾಗತ್ತೆ. ಮತ್ತು ಸಮುದಾಯದತ್ತ ಶಾಲೆ ಕಾರ್ಯಕ್ರಮ ಮತ್ತು ಫಲಿತಾಂಶ ಪ್ರಕಟಣೆ ಏಪ್ರಿಲ್ ತಿಂಗಳಲ್ಲಿ ಇರ್ತದೆ. ಇದು ಒಂದು ಪಾಠ ಹಂಚಿಕೆಯ ಮಾದರಿಯಾಗಿರ್ತದೆ. ಇದು ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂಥದ್ದು. ಅದೇ ರೀತಿ ಐದನೇ ತರಗತಿ ಇದು ಸೇಮ್ ಅದೇ ಮಾದರಿಯಲ್ಲಿಯೇ ನೀಡಿರ್ತಾರೆ. ಪ್ರತಿ ಮಾಹೆವಾರು ಏನು ಮಾಡಬೇಕು ಅನ್ನೋದನ್ನು ಸಹ ನೀಡಿದರೆ ಇದು ಐದನೇ ತರಗತಿಯ ಒಂದು ಪಾಠ ಹಂಚಿಕೆ ಆಗಿರುತ್ತೆ. ನಂತರ ಈಗ ಐದನೇ ತರಗತಿಗೆ ಸಂಬಂಧಪಟ್ಟಂಥದ್ದು ಪಾಠ ಹಂಚಿಕೆಯನ್ನು ಮಾಡ್ಕೊಳ್ತೀರಾ. ನಂತರ ಈ ನಾಲ್ಕು ಮತ್ತು ಐದನೇ ತರಗತಿಯ ಏನು ಪಾಠ ಹಂಚಿಕೆ ಆದ ನಂತರ ಪ್ರತಿ ಪಾಠಗಳು ಪೂರೈಕೆ ಅಂದರೆ ಆ ಒಂದು ಪಾಠಗಳನ್ನು ನೀವು ಪೂರ್ಣಗೊಳಿಸಿದ್ದೀರಾ ಇಲ್ವೋ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಾರ್ಷಿಕ ಪಾಠ ಪೂರೈಕೆ ವಹಿಯನ್ನು ಸಹ ನೀವು ಬರ್ಕೋಬೇಕಾಗತ್ತೆ. ಅದರ ಒಂದು ಮಾದರಿಯನ್ನು ಸಹ ನಾನು ಇಲ್ಲಿ ನಿಮಗೆ ನೀಡಿದ್ದೀನಿ. ಇಲ್ಲಿ ಅಗೇನ್ ಅಲ್ಲಿ ಏನು ಬಂದಿತ್ತು ಅದೇ ರೀತಿ ಜೂನ್ ಮಾಹೆಯಲ್ಲಿ ನೀವು ಏನು ತಿಂಗಳನ್ನು ಹಾಕೊಳ್ತೀರಾ ಆ ತಿಂಗಳಲ್ಲಿ ಆ ಜೂನ್ ಮಾಹೆಯಲ್ಲಿ ಯಾವ ಪಾಠಗಳನ್ನು ನೀವು ನಿಗದಿಪಡಿಸ್ಕೊಂಡಿದ್ದೀರಾ. ಇಲ್ಲಿ ಎಕ್ಸಾಂಪಲ್ ಸೇತುಬಂಧ ಶಿಕ್ಷಣವನ್ನು ಹಾಕೊಂಡಿದ್ದೀನಿ, ಮತ್ತೆ ಒಟ್ಟಿಗೆ ಬಾಳುವ ಆನಂದ ಈ ಒಂದು ಪಾಠವನ್ನು ಹಾಕೊಂಡಿದ್ದೀನಿ. ಇದು ಹಾಕೊಂಡ ನಂತರ ಇಲ್ಲಿ ಏನು ಅಲ್ಲಿ ಏನು ಅವಧಿಗಳನ್ನು ಮೀಸಲಿಟ್ಟಿದ್ರು ಅಷ್ಟು ಅವಧಿಗಳನ್ನು ಇಲ್ಲೂ ಸಹ ಬರ್ಕೋಬೇಕಾಗುತ್ತೆ. ಅಂದ್ರೆ ಎಷ್ಟು ಅವಧಿಗಳು ಲಭ್ಯ ಆಗುತ್ತೆ ಅಂದ್ರೆ ಈ ಒಂದು ಗದ್ಯಕ್ಕೆ ಒಟ್ಟಿಗೆ ಬಾಳುವ ಆನಂದ ಈ ಗದ್ಯಕ್ಕೆ ಹದಿನಾರು ಅವಧಿಗಳನ್ನ ಇಲಾಖೆಯವರೇ ನಮಗೆ ಈ ಒಂದು ಅವಧಿಗಳನ್ನು ಹಂಚಿಕೆಯನ್ನು ಮಾಡಿರ್ತಾರೆ. ನಂತರ ಇದು ಲಭ್ಯವಿರುವಂತಹ ಮ್ಯಾಕ್ಸಿಮಮ್ ಹದಿನಾರು ಅವಧಿ ಬೇಕಾಗುತ್ತೆ. ನಿಮಗೆ ಅಕಸ್ಮಾತ್ ಎಷ್ಟು ಅವಧಿಗಳು ಲಭ್ಯ ಆಗುತ್ತೆ, ಬೋಧಿಸಿದ ಅವಧಿಗಳು ಎಕ್ಸಾಂಪಲ್ ಹದಿನಾರು ಅವಧಿ ಸಿಗ್ಲಿಲ್ಲ, ಒಂದ ಹದಿನಾಲ್ಕು ಅವಧಿಗಳು ಸಿಕ್ಕಿದ್ರೆ ಇಲ್ಲಿ ನಿಮ್ಗೆ ಎಷ್ಟು ಅವಧಿಗಳು ಲಭ್ಯವಾದವು ಅದನ್ನು ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ನಂತರ ನಿಗದಿತ ಸಮಯದಲ್ಲಿ ಬೋಧಿಸಲಾಗಿದೆಯೇ ಅಂತೇಳಿ ಒಂದು ಆಪ್ಷನ್ ಬರುತ್ತೆ. ಬೋಧಿಸಿದ್ರೆ ಅಂದರೆ ಏನು, ಈಗ ಹದಿನಾರು ಅವಧಿಗಳನ್ನು ಕೊಟ್ಟಿದ್ರು, ಮತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರೊಳಗಡೆ ಕಂಪ್ಲೀಟ್ ಮಾಡಬೇಕಾಗಿತ್ತು. ಕಂಪ್ಲೀಟ್ ಮಾಡೋಕ್ಕಾಗಿದ್ರೆ ಬೋಧಿಸಲಾಗಿದೆಯೇ ಅಂತ ಇದೆ, ಆಗಿದ್ರೆ ಹೌದು ಅಂತೇಳಿ ಬರ್ಕೋಬೇಕು. ಆಗಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಆ ಇಲ್ಲ ಅಂತೇಳಿ ಬರ್ಕೋಬೇಕಾಗತ್ತೆ. ಇಲ್ಲ ಅಂತ ಬರ್ಕೊಂಡ್ರೆ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಏನು ಕಾರಣ ಅಂತ ಬರ್ಬೇಕು, ಯಾಕೆ ನೀವು ಪೂರೈ ಈ ಒಂದು ಪಾಠವನ್ನು ಪೂರ್ಣಗೊಳಿಸಿಲ್ಲ ಜೂನ್ ಮಾಹೆ ಒಳಗಡೆ ಅನ್ನೋದನ್ನು ರೀಸನ್ನು ಸಹ ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಈ ಒಂದು ಪಾಠವನ್ನು ಪೂರ್ಣಗೊಳಿಸಲಿಕ್ಕೆ ನೀವು ಏನು ಕ್ರಮವನ್ನು ತೆಗೆದುಕೊಂಡ್ರೆ ಇಲ್ಲಿ ನೀವು ಏನು ಮಾಡಬೇಕು, ಬರಿಬೇಕಾಗುತ್ತೆ. ಮತ್ತು ಇಲ್ಲ ಈ ಒಂದು ಪಾಠವನ್ನು ಪೂರ್ಣಗೊಳಿಸಿದ್ರೆ ಇಲ್ಲಿ ನೀವು ಏನಂತ ಹಾಕೋತೀರಾ, ಹೌದು ಅಂತ ಹಾಕೋತೀರಾ. ಅದಕ್ಕೆ ಇಲ್ಲಿ ಕಾರಣಗಳು ಬರಲ್ಲ, ಮತ್ತು ಕೈಗೊಂಡ ಕ್ರಮನೂ ಸಹ ಇಲ್ಲಿ ಬರೋದಿಲ್ಲ. ಮತ್ತು ಈ ಒಂದು ಪಾಠಕ್ಕೆ ಪೂರಕವಾಗಿ ನೀವು ಯಾವ ಒಂದು ಮೌಲ್ಯಮಾಪನ ಸಾಧನ ಮತ್ತು ತಂತ್ರವನ್ನು ಬಳಸಿದ್ರಿ ಅನ್ನೋದನ್ನು ಸಹ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅದರ ಜೊತೆಯಲ್ಲಿ ಈ ಒಂದು ಪಾಠದಲ್ಲಿ ಎಷ್ಟು ಗೃಹ ಕೆಲಸಗಳನ್ನು ಕೊಟ್ಟಿದ್ರಿ, ಎಕ್ಸಾಂಪಲ್ ಒಂದು ಎರಡು ಗೃಹ ಪಾಠಗಳನ್ನು ಕೊಟ್ಟಿದ್ರಿ, ಅದರಲ್ಲಿ ಎಷ್ಟು ಪಾಠಗಳನ್ನು ತಿದ್ದಿದ್ರಿ ಅನ್ನೋದನ್ನು ಬರಿಬೇಕು. ಅಥವಾ ಕೊಟ್ಟಿರುವ ಎರಡು ಗೃಹ ಕೆಲಸಗಳನ್ನು ತಿದ್ದಿದ್ರೆ ಎರಡಕ್ಕೆ ಎರಡನ್ನು ಬರ್ಕೋಬೋದು. ಅಥವಾ ಒಂದನ್ನು ನಾನು ಬರೀ ನೋಡಿದ್ದೀನಿ ತಿದ್ದಿಲ್ಲ ಅಂತಂದರೆ ನೀವು ತಿದ್ದಿದ್ದನ್ನು ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಜೊತೆಯಲ್ಲಿ ಶಿಕ್ಷಕರ ಸಹಿಯನ್ನು ಹಾಕ್ಕೊಂಡಾಗ ಆಯಾ ವಿಷಯ ಶಿಕ್ಷಕರ ಸಹಿಯನ್ನು ಹಾಕೋಬೇಕು, ಮತ್ತು ಮುಖ್ಯ ಶಿಕ್ಷಕರಿಂದಲೂ ಸಹ ನೀವೇನು ಮಾಡಬೇಕು, ಸಹಿಯನ್ನು ಮಾಡಿಸ್ಕೋಬೇಕಾಗತ್ತೆ. ಇದು ಒಂದು ಪಾಠಕ್ಕೆ ಸಂಬಂಧಪಟ್ಟಿದ್ದು. ಇದೇ ರೀತಿ ನೀವು ಎಲ್ಲ ಪಾಠಗಳಿಗೂ ಇದೇ ರೀತಿಯಲ್ಲಿ ನೀವು ಪ್ರತಿ ಮಾಹೆವಾರು ಬರ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇದನ್ನು ಜುಲೈ ಮಾಹೆಯಲ್ಲಿ ಯಾವ ಪಾಠಗಳು ಬರುತ್ತೆ, ಎಷ್ಟು ಅವಧಿಗಳು ಬರುತ್ತೆ ಅದನ್ನು ನಾನು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ದೀನಿ. ಇನ್ನು ಉಳಿದಂತೆ ನೀವು ಇದನ್ನು ಬರ್ಕೊಂಡು ಇಲ್ಲಿ ಏನು ಮೇಲೆ ನಾನು ತೋರಿಸಿದೆ ಮಾದರಿ, ಈ ಮಾದರಿಯಲ್ಲಿ ಸಹ ನೀವು ಬರ್ಕೋಬೇಕಾಗತ್ತೆ. ಇದರ ಜೊತೆಯಲ್ಲಿ ನೋಡಿ ಎಫ್ ಎ ಒನ್ ಚಟುವಟಿಕೆಗಳು ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ಸಹ ಮೆನ್ಷನ್ ಮಾಡ್ಕೋಬೇಕು. ಎಫ್ ಎ ಟು ಚಟುವಟಿಕೆಗಳು ಮತ್ತು ಎಸ್ ಎ ಒನ್ ಚಟುವಟಿಕೆಗಳು ಎಲ್ಲೆಲ್ಲಿ ಬರುತ್ತೆ, ಮತ್ತು ಮೌಲ್ಯಮಾಪನ ಎಲ್ಲಿ ಬರುತ್ತೆ ಅನ್ನೋದನ್ನು ಸಹ ನೀವು ಬರ್ಕೋಬೇಕಾಗತ್ತೆ. ಈ ರೀತಿ ವರ್ಷಕ್ಕೆ ಸಂಬಂಧಪಟ್ಟಂಥದ್ದು. ಅದರಿಂದ ಇದನ್ನು ವಾರ್ಷಿಕ ಕಾರ್ಯಪೂರೈಕೆ ವಹಿ ಅಂತೇಳಿ ಕರೀತಾರೆ. ವರ್ಷದ ಎಲ್ಲ ತಿಂಗಳುಗಳು ಬರುವಂತೆ ಇದನ್ನು ನೀವೇನು ಮಾಡಬೇಕು, ಬರ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಒಂದು ವಾರ್ಷಿಕ ಕಾರ್ಯಪೂರೈಕೆ ವಹಿಯನ್ನು ಎಲ್ಲ ವಿಷಯಗಳಿಗೆ ಬರೆದು ನೀವು ಪ್ರತಿ ಮಾಹೆವಾರು ಅದು ಮುಗಿದ ನಂತರ, ಆಯಾ ಒಂದು ಪಾಠ ಮುಗಿದ ನಂತರ ನೀವು ಅದನ್ನು ಫಿಲ್ ಮಾಡಿ ನೀವು ಶಿಕ್ಷಕರ ಸಹಿ, ಮುಖ್ಯ ಶಿಕ್ಷಕರ ಸಹಿಯಿಂದ ದೃಢೀಕರಿಸಬೇಕಾಗತ್ತೆ. ಈ ರೀತಿಯಲ್ಲಿ ಮಾಡಿಕೊಂಡ್ರೆ ನಿಮ್ಮ ಕೆಲಸ ತುಂಬ ಸುಲಭ ಆಗುತ್ತೆ ಅಂತ ಹೇಳ್ತಾ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.